ನಮಸ್ಕಾರ ರೈತ ಬಾಂಧವರೇ, ನೀರಾವರಿ ಮೂಲ ಹೊಂದಿರುವ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ 2 ಹೆಕ್ಟೇರ್ ಪ್ರದೇಶದವರೆಗೆ ಸೂಕ್ಷ್ಮ ನೀರಾವರಿ ಘಟಕಗಳು ಅಂದರೆ ತುಂತುರು ಮತ್ತು ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು 90% ಸಹಾಯಧನ ಒದಗಿಸಲಾಗುತ್ತಿದೆ. ಈ ಸವಲತ್ತನ್ನು ಪಡೆಯಲು ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ನಮಸ್ಕಾರ ರೈತ ಬಾಂಧವರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿ ದರ್ಶನದ ನೇರ ಫೋನ್-ಇನ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸಮೀಕ್ಷೆಗಳು ಮತ್ತು ನಿರೀಕ್ಷೆಗಳು ಮಾನವನ ಜೀವನದಲ್ಲಿ ಆತನ ಸಬಲೀಕರಣಕ್ಕೋಸ್ಕರ ಬಹಳ ಮಹತ್ತರವಾದ ಒಂದು ಸತ್ವ ಪರೀಕ್ಷೆಗಳಾಗಿ ಪರಿಣಮಿಸ್ತವೆ. ಯಾವುದೇ ಒಂದು ಕಾಯಕವನ್ನು ಮಾಡಲು ಯಶಸ್ವಿಗೊಳಿಸಬೇಕು ಅಂತಂದರೆ ನಾವು ಸಮೀಕ್ಷೆ ಅನ್ನುವ ಒಂದು ಪದ ಏನಿದೆ ಅಥವಾ ನಾವು ಸರ್ವೆ ಅಂತ ಏನು ಕರಿತೀವಿ, ಅದು ಬಹಳ ಮಹತ್ತರದ ಪಾತ್ರವನ್ನು ವಹಿಸುತ್ತೆ. ಈಗ ಒಂದು ಬೆಳೆಗಳಿಗೆ ಕೀಟ ಬಾಧೆ ಇರ್ಬೋದು ಅಥವಾ ರೋಗ ಬಾಧೆ ಉಂಟಾಗುವ ಒಂದು ಸಂದರ್ಭ ಇರ್ಬೋದು. ಹಂತ ಹಂತಕ್ಕೂ ನಾವು ಆ ಒಂದು ಬೆಳೆಯ ಒಂದು ಸಮೀಕ್ಷೆ ಅಥವಾ ಒಂದು ಸರ್ವೆಯನ್ನು ಮಾಡಬೇಕಾಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಬೆಳೆಯ ಒಂದು ಹಂತದಲ್ಲಿ ಹಂತ ಹಂತವಾಗಿ ಬೆಳೆಯುವಂಥ ಬೆಳೆಗಳ ಒಂದು ಹಂತದಲ್ಲೂ ಸಹ ನಾವು ಯಾವ ರೀತಿ ಆ ಒಂದು ಬೆಳೆ ಬರ್ತಾ ಇದೆ ಅನ್ನೋದನ್ನು ಸಹ ಸಮೀಕ್ಷೆ ಮಾಡಬೇಕಾಗುತ್ತೆ. ಇದೆಲ್ಲ ರೈತನು ಮಾಡುತ್ತಿರುವ ಅಥವಾ ಮಾಡಬೇಕಾಗಿರೋದಂತಹ ಒಂದು ಸಮೀಕ್ಷೆಗಳಾಗಿದ್ದರೆ ನಮಗೆ ಇಲಾಖೆ ವತಿಯಿಂದ ಅಥವಾ ನಿಮಗೆ ರೈತರಿಗೋಸ್ಕರ ಏನಾದರೂ ಸವಲತ್ತುಗಳನ್ನು ಕೊಡಬೇಕು ಅಂತಂದರೆ ಒಂದು ಬೆಳೆ ಸಮೀಕ್ಷೆ ಅನ್ನುವ ಒಂದು ಕಾರ್ಯ ಕೃಷಿ ಇಲಾಖೆಯಿಂದ ಕೈಗೊಳ್ತಾ ಇದ್ದೀವಿ. ಬೆಳೆ ಸಮೀಕ್ಷೆ ಅಂದರೆ ಏನು, ಅದನ್ನು ಯಾವ ಕಾರಣಕ್ಕೆ ನಾವು ಮಾಡ್ತಾ ಇದ್ದೀವಿ, ಅದರ ಮೂಲ ಉದ್ದೇಶ ಏನು, ರೈತರಿಗೆ ಅದರಿಂದ ಆಗುವ ಉಪಯೋಗಗಳೇನು, ಇವೆಲ್ಲವನ್ನು ಸಹ ಕ್ರೋಢೀಕರಿಸಿ ಒಂದು ಸಂಕ್ಷಿಪ್ತ ಮಾಹಿತಿಯ ರೂಪದಲ್ಲಿ ತಮಗೆ ನೀಡಲು ನಮ್ಮ ಕೃಷಿ ಆಯುಕ್ತಾಲಯದಿಂದ ಶ್ರೀಮತಿ ಅಂಬರ್ ಫರೀದ್ ಅನ್ನೋರು, ಜಂಟಿ ಕೃಷಿ ನಿರ್ದೇಶಕರು, ಯೋಜನೆ ವಿಭಾಗ, ಕೃಷಿ ಆಯುಕ್ತಾಲಯ, ಇಲ್ಲಿಂದ ನಮ್ಮ ಸ್ಟುಡಿಯೋದಲ್ಲಿ ಆಗಮಿಸಿದ್ದಾರೆ. ರೈತ ಬಾಂಧವರ ಪರವಾಗಿ ಮತ್ತೆ Chandana ವಾಹಿನಿಯ ಪರವಾಗಿ ತಮಗೆ ಸ್ವಾಗತ ಕೋರುತ್ತಾ ಮೇಡಮ್,
ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.
ಇವತ್ತಿನ ವಿಷಯ ಬೆಳೆ ಸಮೀಕ್ಷೆ. ರೈತ ಬಾಂಧವರೇ, ತಮ್ಮ ಪ್ರಶ್ನೆ ಕೇವಲ ಬೆಳೆ ಸಮೀಕ್ಷೆಗೆ ಸೀಮಿತವಾಗಿರಲಿ ಅಂತ ಹೇಳಿ ಹೇಳ್ತಾ ಟಿವಿ ಪರದೆಯ ಮೇಲೆ ದೂರವಾಣಿ ಸಂಖ್ಯೆಗಳು ಬರ್ತಾ ಹೋಗ್ತವೆ. 08023542599 ಮತ್ತು 23542699. ಬನ್ನಿ ರೈತ ಬಾಂಧವರೇ, ಬೆಳೆ ಸಮೀಕ್ಷೆ ಅಂದ್ರೇನು, ಯಾಕೆ ನಾವು ಮಾಡಬೇಕು, ಅದರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಪ್ರಾರಂಭಿಸೋಣ. ಮೇಡಮ್, ಈ ಬೆಳೆ ಸಮೀಕ್ಷೆ ಅನ್ನೋದು ಯಾವಾಗಿಂದ ಪ್ರಾರಂಭ ಆಗಿದ್ದು ಮತ್ತೆ ಇದರ ಒಂದು ಹಿನ್ನೆಲೆಯ ಬಗ್ಗೆ ಒಂದು ಮಾಹಿತಿ ಹೇಳ್ತೀರಾ ಮೇಡಮ್?
ರಾಜ್ಯದಲ್ಲಿ ಈ ಹಿಂದೆ ಬೆಳೆ ಪ್ರದೇಶದ ಅಂಕಿಅಂಶಗಳನ್ನು ಗ್ರಾಮ ಮಟ್ಟದಲ್ಲಿ ಕೃಷಿ ಇಲಾಖೆ, ಕಂದಾಯ ಇಲಾಖೆ, ನೀರಾವರಿ ಇಲಾಖೆಯ ಅಧಿಕಾರಿಗಳು ಎಲ್ಲ ಸೇರಿಕೊಂಡು ಭೌತಿಕವಾಗಿ ಸಂಗ್ರಹಿಸ್ತಾ ಇದ್ರು. ಇದರಿಂದ ಬೆಳೆ ಪ್ರದೇಶದ ಅಂಕಿಅಂಶವನ್ನು ಸರಿಯಾಗಿ ಹಾಗೂ ಸಮರ್ಪಕವಾದಂತಹ ಒಂದು ಚಿತ್ರಣ ನಮಗೆ ಸಿಗ್ತಾ ಇರಲಿಲ್ಲ.
ಹ್ಮ್
ಆದ್ದರಿಂದ ಸರ್ವೆ ನಂಬರ್, ಉಪ ಸರ್ವೆ ನಂಬರ್ ವಾರು ಮೊಬೈಲ್ ತಂತ್ರಾಂಶವನ್ನು ಬಳಸಿ ಒಂದು ಪರಿಣಾಮಕಾರಿಯಾಗಿ ಒಂದು ವ್ಯವಸ್ಥೆ ತರಲು ನಿರ್ಧರಿಸಲಾಯಿತು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಈಗ ರಾಷ್ಟ್ರದಲ್ಲೇ ಪ್ರಥಮ ಬಾರಿಗೆ
ಹ್ಮ್ ಹ್ಮ್
ಸರ್ವೆ ನಂಬರ್, ಉಪ ಸರ್ವೆ ನಂಬರ್ ವಾರು ಮಾಹಿತಿಯನ್ನು ಮೊಬೈಲ್ ತಂತ್ರಾಂಶವನ್ನು ಬಳಸಿ ಸಂಗ್ರಹಿಸಲಾಗ್ತಾ ಇದೆ.
ಹ್ಮ್ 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 ಹಾಂ
ಪ್ರಸ್ತುತ ಬೆಳೆ ಸಮೀಕ್ಷೆಯಲ್ಲಿ 4 ಹಂಗಾಮುಗಳಲ್ಲಿ, ಅಂದರೆ ಪೂರ್ವ ಮುಂಗಾರು, ಮುಂಗಾರು, ಹಿಂಗಾರು ಹಾಗೂ ಬೇಸಿಗೆ ಹಂಗಾಮಿನಲ್ಲಿ ಸುಮಾರು 450 ಲಕ್ಷ ರಷ್ಟು ತಾಕುಗಳ ಸಮೀಕ್ಷೆ ನಾವು ಕೈಗೊಳ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಮುಖ್ಯವಾಗಿ ಹೇಳೋದಂದ್ರೆ ಈ ಒಂದು ಬೆಳೆ ಸಮೀಕ್ಷೆ ಕಾರ್ಯವು 2017ರಿಂದ ಪ್ರಾರಂಭವಾಯಿತು.
ಹ್ಮ್
ಆವಾಗ ಕೃಷಿ ಇಲಾಖೆ, ತೋಟಗಾರಿಕೆ, ರೇಷ್ಮೆ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಈ ಒಂದು ಬೆಳೆ ಸಮೀಕ್ಷೆ ಕಾರ್ಯನ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಇದಾದ ನಂತರ 2018ನೇ ಸಾಲಿನಲ್ಲಿ ನಮ್ಮ ಗ್ರಾಮಗಳಲ್ಲಿ ಇದ್ದಂತಹ ವಿದ್ಯಾವಂತ ಯುವಕರು, ಅಂದರೆ ನಾವು ಖಾಸಗಿ ನಿವಾಸಿಗಳು, PRs ಅಂತ ಕರಿತೀವಿ, ಅವರು ಈ ಒಂದು ಸಮೀಕ್ಷೆನ ಪ್ರಾರಂಭ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
2020-21ನೇ ಸಾಲಿನಿಂದ ರೈತರ ಆ್ಯಪನ್ನು ಬಿಡುಗಡೆ ಮಾಡಿ ರೈತರು ಸ್ವತಃ ತಮ್ಮ ಬೆಳೆನ ಸಮೀಕ್ಷೆ ಮಾಡುವಂತಹ ಒಂದು ಪ್ರಕ್ರಿಯೆನ ನಾವು ಪ್ರಾರಂಭ ಮಾಡಿದ್ದೀವಿ.
ಹ್ಮ್ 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 ಆಯಿತು ಮೇಡಮ್, ತುಂಬ ಒಳ್ಳೆಯ ಒಂದು ಹಿನ್ನೆಲೆ ಕೊಟ್ಟಿದ್ದಾರೆ ಮೇಡಮ್. ಈ ಬೆಳೆ ಸಮೀಕ್ಷೆ, ಸೊ ಇದರ ಒಂದು ಮೂಲ ಉದ್ದೇಶ ಏನು ಮೇಡಮ್?
GPS ತಂತ್ರಾಂಶವನ್ನು ಇದ್ದಂತಹ ಮೊಬೈಲ್ ಅನ್ನು ಬಳಸಿ ಬೆಳೆ ಮಾಹಿತಿನ ನಾವು ನಿಖರವಾದಂತಹ ಒಂದು ಮಾಹಿತಿನ ದಾಖಲು ಮಾಡುವುದು ಬೆಳೆ ಸಮೀಕ್ಷೆಯ ಮುಖ್ಯ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಇದಲ್ಲದೆ ಆಯಾ ಋತುಮಾನಕ್ಕೆ ತಕ್ಕಂತೆ ಪಹಣಿಯಲ್ಲಿ ಮಾಹಿತಿಯನ್ನು ದಾಖಲಿಸುವುದು, ಇದಲ್ಲದೆ ಸ್ಥಳೀಯ ಯುವಕರನ್ನು ನಾವು ಯೂಸ್ ಮಾಡಿಕೊಂಡು ಈ ಒಂದು ತಾತ್ಕಾಲಿಕವಾಗಿ ಉದ್ಯೋಗ ಸೃಷ್ಟಿ ಮಾಡಿದಂತನೂ ಆಗುತ್ತೆ.
ಹ್ಮ್ ಹ್ಮ್
ಈ ಬೆಳೆ ಸಮೀಕ್ಷೆಯ ಉದ್ದೇಶಗಳು ಈ ಥರ.
ಹೌದು. ಸೊ ಈ ಹೀಗಿದ್ದಾಗ ಈ ಒಂದು ಬೆಳೆ ಸಮೀಕ್ಷೆ ಅಂತ ಎಲ್ಲರೂ ಮಾಡ್ತಿದ್ದಾರೆ. ಸೊ ಯಾರೆಲ್ಲ ಈ ಒಂದು ಬೆಳೆ ಸಮೀಕ್ಷೆನ ಕೈಗೊಳ್ಳಬೇಕಾಗುತ್ತೆ? ಕೇವಲ ಅಧಿಕಾರಿಗಳು ಅಥವಾ ಕೃಷಿ ಇಲಾಖೆಯಿಂದ ಮಾತ್ರ ಮಾಡ್ತಾ ಇದ್ದಾರೋ, ಅಥವಾ ಈಗ ತಾವು ಹೇಳಿದ್ರಿ PR ಮತ್ತು ಇವರೆಲ್ಲ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಸೊ ಯಾರೆಲ್ಲ ಮಾಡ್ಬೋದು ಈ ಬೆಳೆ ಸಮೀಕ್ಷೆನ, ಯಾರ್ಯಾರು ಪಾಲ್ಗೊಳ್ತಾರೆ ಇದರಲ್ಲಿ?
ಬೆಳೆ ಸಮೀಕ್ಷೆನ ರೈತರು ಸ್ವತಃ ತಾವು ಬೆಳೆದಂತಹ ಬೆಳೆನ ರೈತರ ಆ್ಯಪ್ ಮುಖಾಂತರ ಸಮೀಕ್ಷೆ ಮಾಡ್ಕೋಬಹುದು.
ಹ್ಞೂ
ರೈತರಿಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಅವರು ಅವರ ಸಿಬ್ಬಂದಿ ಇಲ್ಲ ಅಂದರೆ PRs ಅವರ ಸಹಾಯನೂ ಪಡ್ಕೊಂಡು ಮಾಡ್ಕೋಬಹುದು.
ಹ್ಞೂ ಹ್ಞೂ
ಎರಡನೇದೇನೆಂದರೆ, ಈಗ ನಾನು ಈಗಲೇ ಹೇಳಿದೆ, ಖಾಸಗಿ ನಿವಾಸಿಗಳು ಸಹ ಈ ಒಂದು ಸಮೀಕ್ಷೆ ಕೈಗೊಳ್ತಾರೆ.
ಹ್ಞೂ
ಇಲ್ಲವಾದ ಒಂದು ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು ಸಹ ಸಮೀಕ್ಷೆ ಮಾಡೋಕ್ಕೆ ಅವಕಾಶ ಇದೆ.
ಹ್ಞೂ ಹ್ಞೂ. ಸೊ ಈಗ ಈ ಒಂದು ಬೆಳೆ ಸಮೀಕ್ಷೆ ನಾವು ಮಾಡ್ತಾ ಇದ್ದೀವಿ. ಈ ಬೆಳೆ ಸಮೀಕ್ಷೆಯಿಂದ ಕೆಲವೊಂದು ಮಾಹಿತಿ ತಗೊಳ್ತೀರಾ ನೀವು, ದತ್ತಾಂಶಗಳು ತಗೊಳ್ತೀರೋ ಅಥವಾ ಯಾವುದೋ ರೀತಿಯಂತ ಒಂದು ಮಾಹಿತಿ ತಗೊಳ್ತಾ ಇದ್ದೀರಾ. ಸೊ ಈ ಮಾಹಿತಿ ತಗೊಂಡು ನಂತರ ಏನು ರೈತರಿಗೆ ಯಾವ ರೀತಿಯಾದ ಒಂದು ಉಪಯೋಗ ಬರುತ್ತೆ ಈ ಒಂದು ಬೆಳೆ ಸಮೀಕ್ಷೆಯಿಂದ, ಏನೇನು ಉಪಯೋಗ?
ಇದು ಒಳ್ಳೆ ಪ್ರಶ್ನೆ. ಬೆಳೆ ಸಮೀಕ್ಷೆ ಮಾಹಿತಿನ ಈ ಎಲ್ಲ ಕಾರಣಕ್ಕೆ ನಾವು ಯೂಸ್ ಮಾಡ್ಕೋಬಹುದು.
ಹ್ಞೂ
ಮೊಟ್ಟ ಮೊದಲನೇದಾಗಿ ಬೆಳೆ ವಿಸ್ತೀರ್ಣ ಎಣಿಕೆ ಕಾರ್ಯದಲ್ಲಿ ಇದನ್ನ ಬಳಸ್ಕೋಬಹುದು.
ಹ್ಞೂ ಹ್ಞೂ
ಬೆಳೆ ಕಟಾವು ಪ್ರಯೋಗಗಳನ್ನು ಕೈಗೊಳ್ಳಲು ಯೂಸ್ ಮಾಡ್ಬೋದು.
ಹ್ಞೂ
ಆಮೇಲೆ NDRF SDRF ಯೋಜನೆ ಅಡಿಯಲ್ಲಿ ಈ ಒಂದು ಸಹಾಯಧನ ನೀಡಲು ಬಳಸ್ಕೋಬಹುದು.
ಹ್ಞೂ ಹ್ಞೂ
ಅಲ್ಲದೆ ಬೆಳೆ ವಿಮೆ, ಕನಿಷ್ಠ ಬೆಂಬಲ ಬೆಲೆ ಈ ಯೋಜನೆಗಳಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಲು ಸಹಾಯಧನ ನೀಡಲು ಯೂಸ್ ಮಾಡ್ತಾರೆ.
ಹ್ಞೂ
ಆಮೇಲೆ ಬೆಳೆ ಮಾನದಂಡ, ಫಲಾನುಭವಿ ಆಧಾರಿತ ಯೋಜನೆಗಳೇನಿದೆ ಇಲಾಖೆಗಳಲ್ಲಿ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಈ ಎಲ್ಲ ಇಲಾಖೆಗಳ ಒಂದು ಫಲಾನುಭವಿ ಆಯ್ಕೆ ಮಾಡೋಕ್ಕೂ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ RTCಯಲ್ಲಿ ಬೆಳೆ ಮಾಹಿತಿಯನ್ನು ದಾಖಲು ಮಾಡಲು, ಆಮೇಲೆ ರಾಷ್ಟ್ರೀಕೃತ ಬ್ಯಾಂಕ್ಸ್ ಏನಿದೆ ಅಲ್ಲಿಂದ, ಇಲ್ಲ ಅಂದರೆ ನಮ್ಮ ಗ್ರಾಮೀಣ ಬ್ಯಾಂಕ್ಸ್ ಆಗಲಿ, ಅಲ್ಲಿಂದ ನಮಗೆ ಸಾಲ ಸೌಲಭ್ಯವನ್ನು ನೀಡಲು ರೈತರಿಗೆ ಈ ಒಂದು ಬೆಳೆ ಸಮೀಕ್ಷೆ ಮಾಹಿತಿನ ಉಪಯೋಗ ಮಾಡ್ಕೋಬಹುದು.
ಹ್ಞೂ. ಇಷ್ಟೆಲ್ಲ ಒಂದು ಬಳಕೆಗೆ ಬೆಳೆ ಸಮೀಕ್ಷೆ ಒಂದು ಮೂಲವಾಗಿ ಇರಲೇಬೇಕಾಗುತ್ತೆ.
ಹೌದು.
ಈ NDRF SDRF ಅಂದರೆ ಮೇಡಮ್ ತಾವು ರೈತರಿಗೆ ಅದು ಮನದಟ್ಟು ಮಾಡಬೇಕು ಅಂದರೆ ಏನದು NDRF SDRF?
ಈಗ ಬರ ಪರಿಹಾರ ಇದು ಬರುತ್ತೆ, ಅತಿವೃಷ್ಟಿ, ಅನಾವೃಷ್ಟಿ, ಈ ಎಲ್ಲ ಸಂದರ್ಭಗಳಲ್ಲಿ ನಾವು ರೈತರಿಗೆ ಪರಿಹಾರ ಧನ ನೀಡ್ತೀವಿ.
ಹಾಂ ಹಾಂ, ಅತಿವೃಷ್ಟಿ ಅನಾವೃಷ್ಟಿ. ಹಾಂ ಹಾಂ ಹಾಂ.
ಅದೇ ಥರ ಕೋವಿಡ್ ಬಂದ ಟೈಮಲ್ಲಿ ಆವಾಗಲೂ ನಾವು ರೈತರಿಗೆ ಬೆಳೆ ಹಾನಿ ಆಗಿದ್ದ ರೈತರಿಗೆ ಪರಿಹಾರಧನ ನೀಡಿದ್ದು.
ಹ್ಞೂ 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 ಹ್ಞೂ
ಸೊ ಈ ಎಲ್ಲ ಕಾರಣಕ್ಕೆ ನಾವು ಈ ಒಂದು ಬೆಳೆ ಸಮೀಕ್ಷೆ ಮಾಹಿತಿನ ನೋಡಿಕೊಂಡು ಕೊಡ್ತೀವಿ.
ಹ್ಞೂ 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 ಹ್ಞೂ. ಅಂದರೆ ಈಗ ಮೇಡಮ್, ಈಗ ಕೆರೆ ಕಟ್ಟೆಗಳಲ್ಲಿ ಕೆಲವು ಕಡೆ ತುಂಬ ಮಳೆ ಜಾಸ್ತಿಯಾಗಿ ಕೆರೆ ಕಟ್ಟೆಗೆಲ್ಲ ತುಂಬಿದೆ, ನಾನು ರೈತರ ತಾಕುಗೆಲ್ಲ ನೀರೆಲ್ಲ ನುಗ್ಗಿ ಈ ಥರ ಎಲ್ಲ ಬೆಳೆ ಹಾನಿಯಾಗಿದೆ.
ಹ್ಮ್ ಹೌದು.
ಸೊ ಈ ಒಂದು ಸಂದರ್ಭದಲ್ಲೂ ಸಹ ಈ ಒಂದು ಬೆಳೆ ಸಮೀಕ್ಷೆ ಮಾಡಿ,
ಈ ಒಂದು ಮಾಹಿತಿ ಏನಿರುತ್ತೆ ಅದು ನಮ್ಮ ಪೋರ್ಟಲಲ್ಲಿ ಲಭ್ಯ ಇರುತ್ತೆ. ಈ ಒಂದು ಮಾಹಿತಿನ ಸರ್ವೆ ನಂಬರ್ ವಾರು ನಾವು ಮಾಡ್ತೀವಿ.
ಅಂದರೆ ಈಗಾಗಲೇ ಅದನ್ನು ಮಾಹಿತಿ ಸಂಗ್ರಹಣೆ ಎಷ್ಟು?
ಸರ್ವೆ ನಂಬರ್ ವಾರು ಏನು ಪ್ರಾಬ್ಲಮ್ಸ್ ಆಗಿದೆ ಅದು ನೋಡಿಕೊಂಡು ಅದಕ್ಕೆ ಪರಿಹಾರ ತಕ್ಕಂತೆ ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಅಂದರೆ ಅಲ್ಲಿ ಎಷ್ಟು ವಿಸ್ತೀರ್ಣದಲ್ಲಿ?
ಅಂದರೆ ಕಂದಾಯ ಇಲಾಖೆಯಿಂದ ಪರಿಹಾರ ನೀಡಲಾಗುತ್ತೆ.
ಹೌದು ಹೌದು ಹೌದು.
ನಾವು ಈ ಒಂದು ವಿಸ್ತೀರ್ಣ ಏನಾಗಿದೆ, ಯಾವ ಸರ್ವೆ ನಂಬರಲ್ಲಿ ಈ ಒಂದು ತೊಂದರೆ ಆಗಿದೆ, ಅದನ್ನು ನಾವು ನೋಡಿಕೊಂಡು ದಾಖಲು ಮಾಡಿಕೊಂಡು ಮಾಹಿತಿ ಕೊಡ್ತೀವಿ.
ಹಾಂ, ಹೌದು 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 ಹೌದು. ಹ್ಞೂ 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 ಅಂದರೆ ಈಗ SDRF NDRF ಅಂದರೆ ಈ ಪ್ರಕೃತಿಯ ಒಂದು ವಿಕೋಪಕ್ಕೆ ತುತ್ತಾಗಿರುವಂತಹ ಒಂದು ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಸೊ ಇಂಥ ನಾವು ಬೆಳೆ ಸಮೀಕ್ಷೆ ಮಾಡಿದ್ದೇ ಆಗಿದ್ದರೆ ಆ ರೈತರ ಮಾಹಿತಿ ಎಲ್ಲದೂ ನಿಮ್ಮಲ್ಲಿ ಸಂಗ್ರಹವಾಗಿರುತ್ತೆ.
ವಿಕೋಪ, ಹಾಂ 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 ಪರಿಹಾರ ಕೊಡ್ತೀವಿ. ಹ್ಞೂ
ಯಾವ ಬೆಳೆ ಎಷ್ಟು ವಿಸ್ತೀರ್ಣದಲ್ಲಿ ಬೆಳೆದಿರ್ತಾರೆ, ಸೊ ಆ ಒಂದು ಆಧಾರ ಕುರಿತು ಅವರಿಗೆ
ಮಾಹಿತಿನ ಆಧಾರ ಅದು ಕಂದಾಯ ಇಲಾಖೆಯಿಂದ ನಾವು ಪರಿಹಾರ ಕೊಡ್ತೀವಿ.
ಪರಿಹಾರವನ್ನು ಕೊಡೋದು. ಹಾಂ,
ಆದರೆ ಇದು ಮೂಲ ಮಾಹಿತಿ ಏನಿದೆ ಕೃಷಿ ಇಲಾಖೆಯಿಂದ ಕೊಡ್ತಾ ಇದ್ದೀವಿ.
ಹ್ಞೂ ಕೃಷಿ ಇಲಾಖೆಯಿಂದ ಅವರಿಗೆ ತಾವು ಕೊಡಬೇಕಾಗುತ್ತೆ.
ಹಾಂ
ಬಹಳ ಒಳ್ಳೆಯ ಇದು ಮೇಡಮ್. ಈ ಒಂದು ಈ ರೈತ ಸಮೀಕ್ಷೆ ಮಾಡ್ತಾರೆ ಅಂತ ಹೇಳಿದ್ರಿ ತಾವು. ಸೊ ಈಗ ರೈತರು ಸಮೀಕ್ಷೆ ಮಾಡ್ಕೋಬೋದು, ಆ್ಯಪ್ ಇದೆ ಅಂತ ಹೇಳಿದ್ರಿ. ಸೊ ಇದು ಹೇಗೆ ನಡೆಯುತ್ತೆ ಅಂದರೆ ಈ ಪ್ರಕ್ರಿಯೆ ಹೇಗೆ ನಡೆಸ್ತಾ ಇದ್ದಾರೆ ನೀವು ಕೃಷಿ ಇಲಾಖೆ ವತಿಯಿಂದ ರೈತರ ತಾಕಿನಲ್ಲಿ ಅಥವಾ ಗ್ರಾಮ ಮಟ್ಟದಲ್ಲಿ ಹೇಗೆ ನಡೀತಾ ಇದೆ, ಮತ್ತು ಯಾವ ಸಮಯದಲ್ಲಿ ಇದಕ್ಕೇನಾದರೂ ಸೂಕ್ತ ಸಮಯ ಅಂದರೆ ಈಗ ಮುಂಗಾರು, ಬೇಸಿಗೆ, ಹಿಂಗಾರು ಹೀಗೆ ಏನಾದರೂ ಸಮಯ ಸೂಕ್ತವಾಗಿ ನಿಗದಿಪಡಿಸಲಾಗಿದೆಯಾ?
ಈಗ ಹೇಳ್ತೀನಿ. ಈಗ ಖಾಸಗಿ ನಿವಾಸಿಗಳು ರೈತರ ಹೊಲಕ್ಕೆ ಹೋಗಿ ಆ ಗಡಿ ರೇಖೆಯೊಳಗೆ ನಿಂತ್ಕೊಂಡು ಫೋಟೋ ತೆಗಿತಾರೆ, ಛಾಯಾಚಿತ್ರ ತೆಗೆದು ಅಪ್ಲೋಡ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಇದನ್ನ ಸಮೀಕ್ಷೆ ಮಾಡಲು ನಾವು ಏನು ಒಂದು ಸಮಯ ಇರುತ್ತೆ.
ಹ್ಞೂ
ಆ್ಯಕ್ಚುಲಿ ಏಪ್ರಿಲ್ 1ರಿಂದ ಜೂನ್ 30ನೇ ತಾರೀಕು ಒಳಗೆ ಬೆಳೆದಿರುವ ಬೆಳೆಗಳನ್ನು ನಾವು ಜುಲೈ ತಿಂಗಳಲ್ಲಿ, ಅಂದರೆ ಇದು ಪೂರ್ವ ಮುಂಗಾರು ಅಂತ ಆಗುತ್ತೆ, ಈ ಸೀಸನ್ ಪೂರ್ವ ಮುಂಗಾರು, ಜುಲೈ ಮಾಹೆಯಲ್ಲಿ ಸಮೀಕ್ಷೆ ಕೈಗೊಳ್ತೀವಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಹಾಗೆಯೇ ಮುಂಗಾರು ಹಂಗಾಮನೆ ಜುಲೈಯಿಂದ ಆಗಸ್ಟ್ ಅಂತ್ಯದವರೆಗೆ ಏನು ಬೆಳೆ ಬೆಳೆದಿರ್ತಾರೆ ಇದನ್ನ ಮುಂಗಾರು ಅಂತ ಹೇಳಿ ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಸಮೀಕ್ಷೆ ಕೈಗೊಳ್ತಾರೆ.
ಹ್ಞೂ ಓಕೆ.
ಹಾಗೆಯೇ ಜಾನ್ವರಿ ತಿಂಗಳಲ್ಲಿ ಹಿಂಗಾರು ಹಂಗಾಮಿನ ಸಮೀಕ್ಷೆಯನ್ನು ಕೈಗೊಳ್ತೀವಿ.
ಹ್ಞೂ
ಹಾಗೆಯೇ ಬೇಸಿಗೆ ಹಂಗಾಮಿನ ಬೆಳೆದಂತಹ ಬೆಳೆಗಳನ್ನು ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಮಾಹೆಯಲ್ಲಿ ಸಮೀಕ್ಷೆ ಕೈಗೊಳ್ತೀವಿ.
ಓಕೆ
ಈ ಸಮಯದಲ್ಲಿ ತಾಕಿನಲ್ಲಿ ಬೆಳೆದಂತಹ ಎಲ್ಲ ಬೆಳೆಗಳನ್ನು ದಾಖಲಿಸಲಾಗುತ್ತೆ.
ಓಕೆ, ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ ಮೇಡಮ್. ಮೇಡಮ್, ಈಗ ಒಂದು ವಿರಾಮ ತಗೊಳ್ಳೋಣ, ಒಂದು ಜಾಹೀರಾತಿದೆ, ಮತ್ತು ಆ ಒಂದು ಜಾಹೀರಾತು ನೋಡ್ಕೊಂಡು ಮತ್ತೆ ನಾವು ಚರ್ಚೆ ಮುಂದುವರ್ಸೋಣ ಮೇಡಮ್. ನಮಸ್ಕಾರ ರೈತ ಬಾಂಧವರೇ, ನೀರಾವರಿ ಮೂಲ ಹೊಂದಿರುವ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ 2 ಹೆಕ್ಟೇರ್ ಪ್ರದೇಶದವರೆಗೆ ಸೂಕ್ಷ್ಮ ನೀರಾವರಿ ಘಟಕಗಳು ಅಂದರೆ ತುಂತುರು ಮತ್ತು ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು 90% ಸಹಾಯಧನ ಒದಗಿಸಲಾಗುತ್ತಿದೆ. ಈ ಸವಲತ್ತನ್ನು ಪಡೆಯಲು ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ.
ರೈತ ಬಾಂಧವರೇ, ಮತ್ತೊಮ್ಮೆ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿ ದರ್ಶನದ ನೇರ ಫೋನಿನ ಕಾರ್ಯಕ್ರಮ, ಅದರಲ್ಲೂ ವಿಶೇಷವಾಗಿ ಬೆಳೆ ಸಮೀಕ್ಷೆ ಅನ್ನುವ ಒಂದು ವಿಷಯನ ಕುರಿತು ನಾವಿಲ್ಲಿ ಚರ್ಚೆ ಮಾಡ್ತಿದ್ದೀವಿ. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಕೋರ್ತಾ ಮೇಡಮ್, ಒಂದು ಕರೆ ಇದೆ, ಆ ಕರೆ ಸ್ವೀಕರಿಸಿ ಮತ್ತೆ ನಮ್ಮ ಚರ್ಚೆ ಮುಂದುವರ್ಸೋಣ. ಹಲೋ,
ಹಾಂ, ನಮಸ್ಕಾರ ಸರ್.
ಗಣಪತಿಯವರು ಬಾಗಲಕೋಟೆಯಿಂದ.
ಹೌದು ಸರ್,
ನಮಸ್ಕಾರ, ಕೇಳಿ ತಮ್ಮ ಪ್ರಶ್ನೆ ಕೇಳಿ.
ನಮಸ್ಕಾರ ಸರ್. ಈ ಬೆಳೆ ಸಮೀಕ್ಷೆ ಐತ್ರಿ ಸರ್.
ನಮಸ್ಕಾರ. ಹಾಂ,
ಈ ಸಮೀಕ್ಷೆ ಮಾಡಕ್ಕೆ ಹೋದ ನಿರಕ್ಷರ ಭಾಳ ಜನ ಇರ್ತಾರೆ. ಅವರು ಗೌರ್ಮೆಂಟ್ ಸರ್ಕಾರಿ ಇಲಾಖೆಯಿಂದ ಒಬ್ಬರು ಪ್ರತಿನಿಧಿ ಬಂದು ಮಾಡ್ತಾ ಇದ್ದಾರೆ.
ಹೌದು.
ಸಬ್ ಹಿಸ್ಸಾ ಅದ್ರೊಳಗೆ ತೋರಿಸೋದಿಲ್ಲ. ಅಲ್ಲಿ ಸರ್ವೆ ನಂಬರ್ದು GPS ತೋರಿಸ್ತತಿ.
ಏನು ತೋರಿಸೋದಿಲ್ಲ? ಹಾಂ,
ಆ ಸಬ್ ಹಿಸ್ಸಾ ಅವ ಏನು ಮಾಡ್ತಾನೆ, ಒಂದೇ ಬೆಳೆ ಹಾಕಿಬಿಡ್ತಾನೆ. ಹಿಂಗಾಗಿ ರೈತರಿಗೆ ಹಾನಿ ಆಗ್ತಾ ಇದೆ ಸ್ಥಳೀಯ ನಾನು ನೋಡ್ಲಿಕ್ಕಾಗಿ.
ಹ್ಞೂ,
ಸಬ್
ಆ ಸಬ್ ಹಿಸ್ಸಾ ಯಾಕೆ ಅದ್ರೊಳಗೆ GPS ಬರ್ತಾ ಇಲ್ಲ?
ಸಬ್ ಹಿಸ್ಸಾ, ಸಬ್ ಹಿಸ್ಸಾ.
ಹಾಂ,
ಹಾಂ ಹಾಂ,
ಹೌದ್ರಿ, ಸರ್ವೆ ನಂಬರ್ ಬರ್ತದ. ಇವತ್ತು ಉದಾಹರಣೆ 8 ಸರ್ವೆ ನಂಬರ್ ಇದ್ರೆ 8ನೇ ಸರ್ವೆ ನಂಬರ್ ತೋರ್ಸತ್ತ.
ಹೌದು, ಗೊತ್ತಾಯ್ತು.
8ರೊಳಗೆ 4 ಪಟ್ಟಿ ಇರ್ತಾವ ಸಬ್ ಹಿಸ್ಸಾ ಅಂತ ಇರ್ತವೆ. 8/1, 8/2,
ಹೌದು ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಯಾವ ಜಿಲ್ಲೆ,
ಹಿಸ್ಸಾ ಮಾಡ್ಕೊಂಡಿರ್ತಾರಲ್ಲ, ಒಂದು ಸರ್ವೆ ನಂಬರನ್ನು ಹಿಸ್ಸಾ.
8/3 ಹಿಂಗಿರ್ತಾವ.
ಯಾವ ತಾಲೂಕಿಂದ ಮಾತಾಡ್ತಾ ಇದ್ದೀರಾ ತಾವು?
ತಾವು ಯಾವ ಬಾಗಲಕೋಟೆಯಿಂದ?
ನಾವು ಗುಳೇದಗುಡ್ಡ ತಾಲೂಕು ರೀ, ಗುಳೇದಗುಡ್ಡ ತಾಲೂಕು ರೀ ಮೇಡಮ್ ಅವರು.
ಓಕೆ.
ಓಕೆ, ಹೇಳ್ತಾರೆ ಮೇಡಮ್ ಅವರು, ಉತ್ತರ ಕೊಡ್ತಾರೆ.
ಈಗ ನಾವು ಆ್ಯಕ್ಚುಲಿ KSR ಸ್ಯಾಕಿಂದ ಮ್ಯಾಪ್ಸ್ ಏನಿದೆ ಅದು ಜಿಯೋ ರೆಫರೆನ್ಸ್ ಮಾಡಿ ಡಿಜಿಟೈಸ್ ಮಾಡಿ ಈ ಒಂದು ಹಿಸ್ಸಾವಾರು ವಿಂಗಡಣೆ ಮಾಡಿ ಮ್ಯಾಪ್ಸನ್ನು ಕೊಟ್ಟಿರ್ತಾರೆ.
ಆಯ್ತು ಆಯ್ತು.
ಈಗ ಹಿಸ್ಸಾವಾರು GPS accuracy ಸಿಗ್ತಾ ಇಲ್ಲ ಅಂದರೆ GPS accuracy ನಾವು ಸ್ಯಾಟಲೈಟಿಂದ ನಮಗೆ ಮಾಹಿತಿ ಸಿಗುತ್ತೆ. ಹಿಸ್ಸಾವಾರು ಆಗಿಲ್ಲ ಅಂದರೆ ನೀವು ಕೃಷಿ ಅಧಿಕಾರಿಗಳು ಯಾರಿದ್ದಾರೆ ನಿಮ್ಮ ತಾಲೂಕಿನ ಕೃಷಿ ಅಧಿಕಾರಿಗಳಿಗೆ ಸಂಪರ್ಕಿಸಿ ಈ ಒಂದು ಸಮಸ್ಯೆ ಬಗ್ಗೆ ಹೇಳ್ಕೊಡ್ಬೋದು. ಹೇಳಿದರೆ ನಾವು, ಇಲ್ಲ ಅಂದರೆ ಈ ಒಂದು ಸಹಾಯವಾಣಿ ಸಂಖ್ಯೆ ಏನಿದೆ ಆ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ಈ ಥರ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಅದಕ್ಕೆ ನಾವು ಸಂಬಂಧಪಟ್ಟ ಸೊಲ್ಯೂಷನ್ನ ಹುಡುಕಿ ಕೊಡ್ತೇವೆ.
ಈ ಒಂದು ಕಾರ್ಯಕ್ರಮದ ಅಂತ್ಯದಲ್ಲಿ ಆ ಸಹಾಯವಾಣಿಯ ಸಂಖ್ಯೆ, ರೈತ ಕರೆ ಕೇಂದ್ರದ ಸಂಖ್ಯೆ ಬರುತ್ತೆ. ದಯಮಾಡಿ ಅಲ್ಲೂ ಸಹ ತಾವು ಆ ಒಂದು ಪ್ರಶ್ನೆ ಕೇಳ್ಬೋದು, ಅದಕ್ಕೆ ಸೂಕ್ತವಾದ ಉತ್ತರ ಸಿಗುತ್ತೆ. ನೋಡಿದ್ರೆ ಬಸವರಾಜನವರು ಗದಗದಿಂದ ಮತ್ತೊಂದು ಕರೆ ಮಾಡಿದ್ದಾರೆ ಮೇಡಮ್, ಅದೊಂದು ಕರೆ ಸ್ವೀಕರಿಸೋಣ.
ಹಲೋ, ನಮಸ್ಕಾರ.
ಹಲೋ, ನಮಸ್ತೆ.
ನಮಸ್ಕಾರ ರೀ
ನಮಸ್ತೆ ಬಸವರಾಜ್ ಅವರೇ, ತಮ್ಮ ಪ್ರಶ್ನೆ ಕೇಳಿ.
ಸರ. ನಾವು ಈಗ ಬೆಳೆ ಸಮೀಕ್ಷೆ ಮಾಡೀವಿ ರೀ.
ಹಾಂ,
ಅದು ಪೂರ್ವ ಮುಂಗಾರು ಒಳಗೆ ಅಪ್ಲೋಡ್ ಆಗಿದೆ.
ಪೂರ್ವ ಮುಂಗಾರು.
ಹ್ಞೂ.
ಹಾಂ, ಓಕೆ.
ಅದು ಇದಕ್ಕೆ ನಮ್ಮ MSP ಅಂದ್ರೆ ಬೆಂಬಲ ಬೆಲೆಗೆ ಅದು ಆ್ಯಡ್ ಆಗುತ್ತೋ ಇಲ್ಲ?
ಬೆಂಬಲ ಬೆಲೆ MSPದು. ಹ್ಞೂ,
ಓಕೆ.
ಓಕೆ.
ಈಗ ನಾವು ಬೆಳೆದರ್ಶಕ್ ಆ್ಯಪ್ ಅಂತ ಒಂದು ಆ್ಯಪ್ ಇದೆ.
ಹ್ಞೂ
ಆ ಬೆಳೆದರ್ಶಕ್ ಆ್ಯಪ್ನ ನೀವು ಗೂಗಲ್ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿಕೊಂಡು ಈ ಏನು ಖಾಸಗಿ ನಿವಾಸಿಗಳು ಸಮೀಕ್ಷೆ ಮಾಡಿರ್ತಾರೆ ಅದು ನೀವು ಆ ಒಂದು ಆ್ಯಪಲ್ಲಿ ವೀಕ್ಷಿಸಬಹುದು.
ಹ್ಞೂ
ಅದು ವೀಕ್ಷಿಸಿದ ನಂತರ ನಿಮಗೆ ಏನಾದರೂ ಆಕ್ಷೇಪಣೆಗಳು ಕಂಡು ಬಂದಲ್ಲಿ ನೀವು ಆ ಆ್ಯಪ್ ಮುಖಾಂತರನೇ ಆಕ್ಷೇಪಣೆಗಳನ್ನು ಸರಿಪಡಿಸ್ಕೊಳ್ಳೋಕ್ಕೆ
ಹ್ಞೂ ಅವಕಾಶ ಕಲ್ಪಿಸ್ಕೊಡ್ತಾರೆ.
ಅವಕಾಶ ಕಲ್ಪಿಸ್ಕೊಳ್ಳಲಾಗಿದೆ.
ಮೇಡಮ್, ಮತ್ತೊಂದು ಕರೆ ಇದೆ. ದಾವಣಗೆರೆಯಿಂದ ಹರೀಶ್ ಅನ್ನೋರು ಕರೆ ಮಾಡಿದ್ದಾರೆ. ಹರೀಶ್ ಅವರೇ.
ಹಾಂ, ಹಲೋ.
ಹಾಂ, ನಮಸ್ಕಾರ ಹರೀಶ್ ಅವರೇ, ಕೇಳಿ ತಮ್ಮ ಪ್ರಶ್ನೆ ಕೇಳಿ.
ಸರ್, ನಮಗೆ ಈಗ ನಮ್ಮ ಭೂಮಿಗಳಲ್ಲಿ ಒಂದಕ್ಕಿಂತ ಎರಡು ಮೂರು ಥರ ಬೆಳೆನ ಬೆಳಿತೀವಿ.
ಹ್ಞೂ ಹೌದು.
ಸೊ ಇಂಥ ಸಮಯದಲ್ಲಿ ಬೆಳೆ ವಿಮೆ ಮಾಡಿಸ್ಬೇಕು ಅಂದರೆ ಎಲ್ಲ ಬೆಳೆದ ಬೆಳೆಗೂ ಮಾಡಿಸ್ಬೇಕಾ ಅಥವಾ ಯಾವ್ದಾದ್ರು ಒಂದು ಅದರಲ್ಲಿ ಒಂದು ಬೆಳೆಗೆ ಮಾತ್ರ ಮಾಡಿಸಿದ್ರೆ ಸಾಕಾ?
ಬೆಳೆ ವಿಮೆ, ಬೆಳೆ ವಿಮೆ ಬಗ್ಗೆ ಕೇಳ್ತಿದ್ದೀರಾ?
ನೀವು
ಆಯಿತು.
ಹೌದು.
ಈ ಬೆಳೆ ಸಮೀಕ್ಷೆ ಬಗ್ಗೆ ಹೇಳ್ತೀನಿ. ನೀವು ತಾಕಿನಲ್ಲಿ ಒಂದಕ್ಕಿಂತ ಹೆಚ್ಚು ಬೆಳೆ ಬೆಳೆದಿದ ಸಂದರ್ಭದಲ್ಲಿ ನೀವು ಎಲ್ಲ ಬೆಳೆಗಳನ್ನು ಸಮೀಕ್ಷೆ ಮಾಡಿ ಅದರ ಛಾಯಾಚಿತ್ರನ ಅಪ್ಲೋಡ್ ಮಾಡ್ಕೋಬಹುದು ರೈತರ ಆ್ಯಪ್ ಮುಖಾಂತರ.
ಹ್ಞೂ ಹ್ಞೂ
ಇಲ್ಲ ಅಂದರೆ PRಸ್ ಸಹ ಸಮೀಕ್ಷೆ ಮಾಡಿದ ಸಮಯದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತಾರೆ. ಈ ಒಂದು ಸಮೀಕ್ಷೆ ಡೇಟಾ ಬೇಸಿಸ್ ಮೇಲೆ ನಿಮಗೆ ಬೆಳೆ ವಿಮೆನೂ ಮಾಡಿಸ್ಕೋಬೋದು.
ಮಾಡಿಸ್ಕೋಬೋದು. ಅಂದರೆ ಒಂದಕ್ಕಿಂತ ಹೆಚ್ಚಿನ ಬೆಳೆಗಳಿದ್ರೂ ಸಹ ಅದು ಬೆಳೆ ಸಮೀಕ್ಷೆಯ ಸಮಯದಲ್ಲೇ, ಅದೇ ಬೆಳೆ ಸಮೀಕ್ಷೆ ಯಾವುದಕ್ಕೆ ಸೂಕ್ತ ಅಂತ ಈಗಾಗಲೇ ಉಪಯೋಗ ಹೇಳಿದ್ದಾರೆ ಅದರಲ್ಲಿ.
ಹಾಂ,
ಸೊ ಹಾಗಾಗಿ ಮೇಡಮ್ ಅವರು ಉತ್ತರ ನೀಡಿದ್ದಾರೆ ಅಂತ ಹೇಳಿ ನಾವು ಭಾವಿಸ್ತಾ, ಮೇಡಮ್, ಈ ರೈತರು ಅಥವಾ ಖಾಸಗಿ ನಿವಾಸಿಗಳು ಈ ದಾಖಲಿಸುವ ಬೆಳೆಗಳ ವಿವರಗಳೇನಿರ್ತವೆ, ಇದನ್ನು ಮೇಲ್ವಿಚಾರಣೆ ಹೇಗೆ ನಡೆಯುತ್ತೆ ಮೇಡಮ್? ಯಾರು ಮಾಡ್ತಾರೆ ಈ ಮೇಲ್ವಿಚಾರಣೆ ಇದು?
ಇದೆ ಇದೆ, ಇದಕ್ಕೆ ಒಂದು ಮೇಲ್ವಿಚಾರಣೆನೂ ಇದೆ.
ಹಾಂ ಹಾಂ
ರೈತರು ಅಥವಾ ಖಾಸಗಿ ನಿವಾಸಿಗಳು ಅಪ್ಲೋಡ್ ಮಾಡಿದಂತಹ ಫೋಟೋಸ್, ಆ ಫೋಟೋ ಛಾಯಾಚಿತ್ರದ ಜೊತೆ ಅವರು ಬೆಳೆ ಹೆಸರು ಸಹ ನಮೂದಿಸಿರ್ತಾರೆ.
ಹ್ಞೂ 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 ಹ್ಞೂ
ಅದನ್ನು ಡೆಸ್ಕ್ಟಾಪ್ ಮೇಲೆ ಇವಾಗ ಕೃಷಿ ಇಲಾಖೆ, ಕಂದಾಯ ಇಲಾಖೆ, ರೇಷ್ಮೆ ಹಾಗೂ ಈ ಎಲ್ಲ ಇಲಾಖೆಯ ಅಧಿಕಾರಿಗಳು ಮೇಲ್ವಿಚಾರಕರು ಅಂತ ನೇಮಿಸಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ PRs ಏನು ಫೋಟೋ ಛಾಯಾಚಿತ್ರ ಅಪ್ಲೋಡ್ ಮಾಡ್ತಾರೆ, ಅದನ್ನು ಮೇಲ್ವಿಚಾರಕರು ಅನುಮೋದನೆ ನೀಡಿದ ಮೇಲೆ ಅದು ಹೋಗಿ RTCಯಲ್ಲಿ ದಾಖಲಾಗುತ್ತೆ. ಸೊ ಈ ಒಂದು ಪ್ರಕ್ರಿಯೆ ಜಾರಿಯಲ್ಲಿದೆ.
ಓಕೆ. ಹಲೋ. ಓಕೆ, ಮತ್ತೊಂದು ಕರೆ, ಅದು ತಾಂತ್ರಿಕ ದೋಷ. ಈಗ ಇದು ರೈತರು ಮತ್ತು ಏನು ಸಮೀಕ್ಷೆ ಮಾಡುವಾಗ ಕೆಲವೊಮ್ಮೆ ಯಾವುದೇ ಒಂದು ಇದು ಅಂತಂದರೆ ಈಗ ಸಮಸ್ಯೆ ಇದ್ದೇ ಇರುತ್ತೆ ಅಂತ ತಂತ್ರಾಂಶದ ಮೂಲಕ. ಸೊ ಈ ಥರ ತಾಂತ್ರಿಕ ದೋಷ ಉಂಟಾದರೆ ಅಕಸ್ಮಾತು ಏನು ಅವರು ಏನು ಹೇಗೆ ಅದನ್ನು ಬಗೆಹರಿಸ್ಕೊಳ್ಬೇಕು ರೈತರು?
ಹೌದು ಹೌದು, PRs ಇವಾಗ ಸರ್ವೆ ನಂಬರಿಗೆ ಹೋಗಿರ್ತಾರೆ.
ಹ್ಞೂ ಹ್ಞೂ
ಸರ್ವೆ ನಂಬರಿಗೆ ಹೋಗಿ ಅವ್ರಿಗೆ ಏನಾದರೂ ಸಮಸ್ಯೆ, ತಾಂತ್ರಿಕ ದೋಷ ಕಂಡು ಬಂದಲ್ಲಿ, ಇಲ್ಲ ರೈತರಿಗಾಗಲಿ ತಾಂತ್ರಿಕ ದೋಷ ಕಂಡು ಬಂದಲ್ಲಿ ಅವರು ನಮ್ಮದು ಒಂದು ಉಚಿತ ಸಹಾಯವಾಣಿ ಇದಿದೆ, ಅದಕ್ಕೆ ಅವರು ಕರೆ ಮಾಡ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ
1800 425 3553 ಈ ಒಂದು ಉಚಿತ ಸಹಾಯವಾಣಿಗೆ ಕರೆ ಮಾಡಿ ತಮ್ಮ ಒಂದು ತಾಂತ್ರಿಕ ದೋಷ ಏನಿದೆ ಅದು ಸರಿಪಡಿಸ್ಕೋಬಹುದು.
ಹ್ಞೂ 2 5. ಹ್ಞೂ ಹ್ಞೂ ಓಕೆ ಓಕೆ. ಸೊ ಹೀಗೆ ಈ ಒಂದು ವಿವಿಧ ವಿವಿಧ ಹಂಗಾಮುವಾರು ಇದು ಮಾಡ್ತಾರೆ ಅಂತ ಹೇಳಿದ್ರಿ ನೀವು. ಅಂತಂದರೆ ಈಗ ಬೆಳೆ ಒಂದು ಸಮೀಕ್ಷೆ ಮಾಡಬೇಕಾಗತ್ತೆ. ಈ ಒಂದು ಸರಿ ಈ ರೈತರು ಆ ಒಂದು ನಾವು ಏನಂದರೆ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರಲ್ಲ ನೀವು, ಸೊ ಇದು ಎಲ್ಲ ಹಂಗಾಮುಗಳಿಗೂ ಇದನ್ನೇ ಬಳಕೆ ಮಾಡ್ಬೋದು ಅವರು, ಅಥವಾ ಮತ್ತೇನಾದರೂ ವ್ಯತ್ಯಾಸ ಕಂಡು ಬರುತ್ತೆ ಇದರಲ್ಲಿ?
ಓಕೆ, ಈಗ ಹೇಳ್ತೀನಿ. ಈಗ ರೈತರು ಬೆಳೆ ಸಮೀಕ್ಷೆ ಮಾಡೋಕ್ಕೆ ಆಗಲಿ, ಇಲ್ಲಾಂದರೆ PRs ಬೆಳೆ ಸಮೀಕ್ಷೆ ಮಾಡೋಕ್ಕೆ ಏನು ಮಾಡಬೇಕಂದ್ರೆ ಗೂಗಲ್ ಪ್ಲೇ ಸ್ಟೋರಿಂದ ಈ ಒಂದು ಆ್ಯಪ್ ಡೌನ್ಲೋಡ್ ಮಾಡಬೇಕು. ರೈತರ ಆ್ಯಪ್ ಅಂತ ಇರುತ್ತೆ, ಅದನ್ನು ಡೌನ್ಲೋಡ್ ಮಾಡಿ ಖರೀಫ್ ಸೀಸನ್ ಫಾರ್ಮರ್ ಆ್ಯಪ್ 24-25 ಅಂತ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಇನ್ಸ್ಟಾಲ್ ಮಾಡಿದ ಮೇಲೆ ಅದೇನು ಋತು ಆಮೇಲೆ ವರ್ಷ ಕೇಳುತ್ತೆ, ಅದನ್ನು ಎಂಟ್ರಿ ಮಾಡಬೇಕಾಗತ್ತೆ.
ಹ್ಞೂ
ಅದಾದಮೇಲೆ ನೀವು ಆಧಾರ್ ಸಂಖ್ಯೆ ಏನಿದೆ ಆಧಾರ್ ಸಂಖ್ಯೆನ ನಮೂದಿಸಬೇಕು.
ಹ್ಞೂ
ಆವಾಗ ಆ ಆಧಾರ್ ಸಂಖ್ಯೆಗೆ ಏನು ಜೋಡಣೆ ಆಗಿರುತ್ತೆ ಆ ಮೊಬೈಲ್ಗೆ OTP ಬರುತ್ತೆ, ಒಂದು OTP.
ಹ್ಞೂ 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 ಹ್ಞೂ
ಆ OTPನ ನೀವು ಎಂಟರ್ ಮಾಡಿದ ತಕ್ಷಣ ಆ್ಯಪ್ ಅಪ್ಡೇಟ್ ಆಗುತ್ತೆ.
ಹ್ಞೂ
ಆ್ಯಪ್ ಅಪ್ಡೇಟ್ ಆದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಕಾಯಬೇಕಾಗುತ್ತೆ. ನಂತರ ಆ FIDಗೆ ಲಿಂಕ್ ಆಗಿರುವ ಸರ್ವೆ ನಂಬರ್ಸ್ ಎಲ್ಲ ನಿಮಗೆ ಅಲ್ಲಿ ತೋರಿಸುತ್ತೆ. ಆ ಸರ್ವೆ ನಂಬರ್ಸ್ ಏನಿರುತ್ತೆ ಅದನ್ನು ನೀವು ಯಾವ ಸರ್ವೆ ನಂಬರಲ್ಲಿ ನಿಂತ್ಕೊಂಡು ಸಮೀಕ್ಷೆ ಮಾಡ್ತಾ ಇದ್ದೀರಾ ಆ ಸರ್ವೆ ನಂಬರ್ನ ಆಯ್ಕೆ ಮಾಡಿದರೆ ಅದು ನೀವು ಸಮೀಕ್ಷೆ ಕೈಗೊಳ್ಬೋದು, ನೀವು ಸರ್ವೆ ಸ್ಟಾರ್ಟ್ ಮಾಡ್ಬೋದು. ನಂತರ ಅದು ಫೋಟೋಸ್ ತಗೊಳ್ಳೋಕ್ಕೆ 3 ಫೋಟೋಸ್ ತಗೋಬೋದು, ತಗೊಂಡು ಅಪ್ಲೋಡ್ ಮಾಡಿ ಈ ಒಂದು ಪ್ರಕ್ರಿಯೆ ನೀವು ಮಾಡ್ಕೋಬೋದು.
ಓಕೆ ಮೇಡಮ್, ಈಗ ಒಂದು ಜಾಹೀರಾತು ಇದೆ, ಆ ಜಾಹೀರಾತು ವೀಕ್ಷಿಸಿಕೊಂಡು ಮತ್ತೆ ನಮ್ಮ ಒಂದು ಚರ್ಚೆಯನ್ನು ಮುಂದುವರಿಸೋಣ. ನಮಸ್ಕಾರ ರೈತ ಬಾಂಧವರೇ, ನೀರಾವರಿ ಮೂಲ ಹೊಂದಿರುವ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ 2 ಹೆಕ್ಟೇರ್ ಪ್ರದೇಶದವರೆಗೆ ಸೂಕ್ಷ್ಮ ನೀರಾವರಿ ಘಟಕಗಳು ಅಂದರೆ ತುಂತುರು ಮತ್ತು ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು 90% ಸಹಾಯಧನ ಒದಗಿಸಲಾಗುತ್ತಿದೆ. ಈ ಸವಲತ್ತನ್ನು ಪಡೆಯಲು ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ರೈತ ಬಾಂಧವರೇ, ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿ ದರ್ಶನದ ನೇರ ಫೋನ್-ಇನ್ ಕಾರ್ಯಕ್ರಮ ಬೆಳೆ ಸಮೀಕ್ಷೆಯ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಮೇಡಮ್, ಹಾವೇರಿಯಿಂದ ಒಂದು ಕರೆ ಇದೆ, ಅದು ಕರೆ ಇದೆ ಸ್ವೀಕರಿಸಿ ಮತ್ತೆ ಚರ್ಚೆ ಮುಂದುವರಿಸೋಣ. ಚೆನ್ನಪ್ಪ ಅವರು, ಹಲೋ.
Hello sir.
ಹಾಂ ಚೆನ್ನಪ್ಪ ಅವರೇ ನಮಸ್ತೆ.
ನಮಸ್ಕಾರ ಸರ್.
ಹಾಂ, ತಮ್ಮ ಪ್ರಶ್ನೆ ಕೇಳಿ.
ಸರ್, ನಮ್ಮ ಉತ್ತಾರದಾಗ ರೀ ಸರ್.
ಇಲ್ಲ, ತಮ್ಮ TV volume ಸ್ವಲ್ಪ ಬಂದ್ ಮಾಡಬೇಕಾಗುತ್ತೆ, ಯಾಕಂದ್ರೆ ನಮಗೆ ಕೇಳಿಸೋದಿಲ್ಲ ಇಲ್ಲಿ.
ಸರ, ನಿಮ್ಮದು ಉತ್ತಾರದಾಗ RTC ಉತ್ತಾರದಾಗ ರೀ 5 ಎಕರೆ ಚಿಲ್ಲರೆ ಐತೆ ಸರ್.
RTC?
ಉತ್ತಾರದಾಗ ರೀ 5 ಎಕರೆ ಚಿಲ್ಲರೆ ಐತೆ ರೀ.
ಹಾಂ, ಓಕೆ.
ಹಾಂ, ಅದು FRD ಒಳಗೆ ಸರ, ಅಂದರೆ 5 ಎಕರೆ ಚಿಲ್ಲರೆ ಐತ್ರಿ, 3-4 ಮಂದಿ ಜೇಂಟ್ ಐತ್ರಿ, ಅದು ಬೇರೆ ಸೇರಿ ಎಲ್ಲ.
5 ಅಲ್ಲ ನೀವು
ಮೂರ್ನಾಲ್ಕಲ್ಲಿ
ಹಲೋ.
ಹಾಂ ಹಾಂ ಮತ್ತೊಂದು ಸಲ ಕ್ಲಿಯರ್ ಕೇಳಿ.
ತಾವು ಮತ್ತೆ ಇನ್ನೊಂದ್ಸಲ ಪ್ರಶ್ನೆ ಕೇಳಿ.
ನಿಮ್ಮದು 5 ಎಕರೆ ಚಿಲ್ಲರೆ ಇದೆ RTCಯಲ್ಲಿ, ಅದು ಗೊತ್ತಾಯಿತು.
ಹ್ಞೂ ರೀ, ಅದು RTCಯಲ್ಲಿ 5 ಎಕರೆ ಐತಿ, ನಮ್ದು ಇನ್ನೊಬ್ಬರದ್ದು ರೀ ಅದ್ರಾಗ. Hello sir.
ಹಾಂ ಹಾಂ ಇಲ್ಲ, ನಿಮ್ಮ
ಪ್ರಶ್ನೆ ಕೇಳಿಸ್ತಾ ಇಲ್ಲ ಸರ್.
ಸರಿಯಾಗಿ ಕೇಳಿಸ್ತಾ ಇಲ್ಲ ನೀವು ಹೇಳ್ತಿರೋದು.
ಸರ್ ಸರ ನಮ್ದು RTC ಒಳಗೆ 5 ಎಕರೆ ಐತೆ ಸರ.
ಆಯಿತು,
5 ಎಕರೆ 36 ಗುಂಟೆ ಐತಿ. ಅದ್ರಾಗ ಬೇರೆದರ್ದು ಇನ್ನೊಂದು ಇದು ಐತೆ ಸರ್ ಅದ್ರಾಗ.
ಏನಿದೆ ಇನ್ನೊಂದ್ರಲ್ಲಿ ಏನಿದೆ?
ಇನ್ನೊಂದು ಕಡೆ ಇನ್ನೊಂದು ಸರ್ವೆ ನಂಬರ್ ಇದೆಯಾ ಇನ್ನೊಂದು ಕಡೆ?
ಹೌದು, ಅದೇ ಸರ್ವೆ ನಂಬರ್ದಾಗ ಬೇರೆದರ್ದು ಹೆಸ್ರದ್ದು ಇನ್ನೊಂದು ಹಿಸ್ಸಾ ಐತ್ರಿ ಸರ್. ಅವ್ರದ್ದು 1 ಎಕರೆ ಐತ್ರಿ, ನಮ್ದು 5 ಎಕರೆ 36 ಗುಂಟೆದಾಗ ನಮ್ದು 4 ಎಕರೆ ಚಿಲ್ಲರೆ ಐತೆ ಸರ್.
ಓಕೆ, ಬೇರೆಯವ್ರದ್ದು ಹಿಸ್ಸ ಇದೆ ಅದರಲ್ಲಿ, ಇಬ್ರದ್ದು
ಹ್ಞೂ ಹ್ಞೂ ಹ್ಞೂ
ಹ್ಞೂ ಐತ್ರಿ. ಅವ್ರು FID ಒಳಗೆ ಅವರು ತಂದೆಯವ್ರು ತೀರ್ಕೊಂಡಾರ ಸರ್.
ತಂದೆ ತೀರ್ಕೊಂಡಿದ್ದಾರೆ. ಹಾಂ,
ಅವ್ರ ತಂದೆಯವ್ರು ತೀರ್ಕೊಂಡಾರ ರೀ. ಅವರು ವಾರಸ ಅಷ್ಟು ಅದ್ರ ವಾರಸ ಗೊತ್ತೈತ್ರಿ. FIDಗೆ ಅವ್ರು ಅಷ್ಟು ವಾರಸಾನು ಬಡ್ದಾರಂತೆ ಸರ್ FID ಒಳಗೆ.
FID.
ನೀವು eKYC ಮಾಡ್ಕೊಂಡಿದ್ರೆ ನಿಮ್ಮ FID ಏನಿದೆ, FIDಗೆ ಲಿಂಕ್ ಆಗಿರುತ್ತೆ ನಿಮ್ಮ ಆಧಾರ್ ನಂಬರ್ FID. ಆಮೇಲೆ ಆ FIDಗೆ ನೀವು ಯಾವ್ಯಾವ ಸರ್ವೆ ನಂಬರ್ ಇದೆ ಅದು ನಿಮಗೆ ತೋರಿಸುತ್ತೆ. ಅದು ನೀವು eKYC ಮಾಡ್ಕೋಬೇಕು ಅದಕ್ಕೋಸ್ಕರ.
ಓಕೆ ಮೇಡಮ್, ಈಗ ಇದು ಒಂದು ಈ ಬೆಳೆ ಸಮೀಕ್ಷೆ ನಾವು ಮಾಡಬೇಕಾದ್ರೆ ಸೊ ಯಾವುದೋ ಒಂದು ಈಗ ಅವ್ರು ಕೇಳಿದ್ರೆ, ಅವ್ರು ಹೇಳಿದ್ರಲ್ಲ, ಈಗ ಒಂದು ತಾಕಿನಲ್ಲಿ ಒಂದು 2-3 ಬೆಳೆಗಳಿರ್ತವೆ ಅಥವಾ ಒಂದೇ ಬೆಳೆ ಇರ್ಬೋದು. ಈ ಒಂದು ಬೆಳೆ ಸಮೀಕ್ಷೆ ಆ್ಯಪ್ನಲ್ಲಿ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ತಗೊಂಡಾಗ ಸೊ ಈ ಒಂದು ರೈತರು ನಮಗೇನು ಸಂಗ್ರಹಣೆ ಮಾಡಿದರೆ ನಮ್ಮ ಮಾಹಿತಿ ಅದು ಅದೇ ಥರ ಇದೆಯೋ ಅಥವಾ ಏನಾದರೂ ತಪ್ಪಾಗಿದೆಯೋ ಅನ್ನೋದಕ್ಕೆ ಏನಾದರೂ ವೀಕ್ಷಣೆ ಮಾಡೋದಕ್ಕೆ ರೈತರಿಗೆ ಅನುವು ಮಾಡಿಕೊಟ್ಟಿದ್ದೀರಾ ನೀವು?
ಈಗಲೇ ನಾನು ಹೇಳಿದೆ, ಇದು ಒಂದು ಬೆಳೆ ದರ್ಶಕ ಆ್ಯಪ್ ಅಂತ ಇದೆ ನಮ್ಮದು.
ಹ್ಞೂ ಹಾಂ ಹಾಂ ಹಾಂ
ಆ ಬೆಳೆ ದರ್ಶಕ ಆ್ಯಪ್ ಮುಖಾಂತರ ನೀವು ಏನು ಬೆಳೆ ಬೆಳೆದಿದ್ದೀರಾ ಅದನ್ನು PR ಏನು ಕ್ಯಾಪ್ಚರ್ ಮಾಡಿದ್ದಾರೆ ಆ ಒಂದು ಮಾಹಿತಿ ನಿಮಗೆ ನೋಡಿ ತಿಳ್ಕೊಬೋದು.
ಹ್ಞೂ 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 ಹ್ಞೂ
ಏನಾದರೂ ನಿಮಗೆ ಆಕ್ಷೇಪಣೆಗಳಿದ್ದರೂ ಅಲ್ಲೇ ನೀವು ಆಕ್ಷೇಪಣೆಗಳನ್ನು ಸಲ್ಲಿಸಿ ಸರಿಪಡಿಸ್ಕೋಬೋದು.
ಹ್ಞೂ ಹ್ಞೂ
ನಿಮಗೆ ಒಂದು ನಂಬರ್ ಅಂತ ಸಿಗುತ್ತೆ ಆ ಬೆಳೆ ದರ್ಶಕ ಆ್ಯಪಲ್ಲಿ, ಇದು ಆಕ್ಷೇಪಣೆ ಸಲ್ಲಿಸಿರುವ ನಂಬರ್.
ಹ್ಞೂ ಹ್ಞೂ
ಆ ನಂಬರ್ನ ನೀವು ಇಟ್ಕೊಂಡು ಈ ಥರ ನಿಮ್ಮ ಆಕ್ಷೇಪಣೆ ಕರೆಕ್ಷನ್ ಆಗಿಲ್ಲ ಅಂದರೆ ಅದನ್ನು ತಹಸೀಲ್ದಾರ್ ಕಚೇರಿಯಲ್ಲಿ ಹೋಗಿ ನೀವು ಕೇಳಿದರೆ ಅದು ಸರಿಪಡಿಸಿ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ ಮೇಡಮ್, ಈಗ ಒಂದು ಈ ರೈತರು ಒಂದು ಸಲ್ಲಿಸಿರುವ ಆಕ್ಷೇಪಣೆಗಳಿಂತ ಹೇಳ್ತಾ ಇದ್ರಿ. ಹೀಗೆ ಬೆಳೆ ಸಮೀಕ್ಷೆಯಲ್ಲಿ
ಬೆಳೆ ದರ್ಶಕ ಆ್ಯಪಲ್ಲೇ ನೀವು ಆಕ್ಷೇಪಣೆ ಸರಿ ಹೋಗಿದೆಯಾ ಇಲ್ಲ ಅಂತಲೇ ಆಮೇಲೆ ವೀಕ್ಷಿಸ್ಕೋಬಹುದು.
ನಾವೇ ರೈತರ ಖುದ್ದಾಗಿ ನೋಡ್ಬೋದು.
ರೈತರು ಸ್ವತಃ ನೋಡ್ಕೋಬಹುದು ಬೆಳೆ ದರ್ಶಕ ಆ್ಯಪಲ್ಲೇ.
ನೋಡ್ಬೋದು. ಓಕೆ, ಈ ಒಂದು ಬೆಳೆ ಸಮೀಕ್ಷೆಯಲ್ಲಿ ಏನು ಒಂದು ನಾವು ಏನು ಅಪ್ಲೋಡ್ ಮಾಡಿರ್ತೀವಿ ಈ ಒಂದು ಬೆಳೆ ಮಾಹಿತಿಯನ್ನು, ಅದನ್ನು ಕೆಲವು ರೈತರು ಏನು ಹೇಳ್ತಾರೆ ಅಂತಂದರೆ ನಮಗೆ RTCಯಲ್ಲಿ ಆ ಒಂದು ಬೆಳೆ ಬಂದಿಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಹೇಗೆ ಇತ್ಯರ್ಥಪಡಿಸಬೇಕಿದೆ ಇಂಥವೆಲ್ಲ?
ಈಗ ಏನಾಗುತ್ತೆ ಅಂದರೆ, ಈಗ PRs ಇಲ್ಲ ಅಂದರೆ ರೈತರು
ಹ್ಞೂ
ಫೀಲ್ಡಲ್ಲಿ ಹೋಗಿ ಸಮೀಕ್ಷೆ ಮಾಡ್ತಾರೆ.
ಹ್ಞೂ ಹ್ಞೂ
ಈಗ ಸಮೀಕ್ಷೆ ಮಾಡಿದ ಮೇಲೆ ಅದು ಮೇಲ್ವಿಚಾರಕರ ಲಾಗಿನ್ನಲ್ಲಿ ಹೋಗುತ್ತೆ.
ಹ್ಞೂ
ಅವರು ಅದನ್ನು ಅನುಮೋದನೆ ಮಾಡ್ತಾರೆ, ಅದು ಒಪ್ಪಿದೆ ಇಲ್ಲ ಅಂದರೆ ತಿರಸ್ಕರಿಸಿದೆ ಅಂತ.
ಹ್ಞೂ ಹ್ಞೂ
ಅದಾದಮೇಲೆ ಆ ಮಾಹಿತಿ ಏನಿದೆ ಒಪ್ಪಿದೆ ಅಂದ ತಕ್ಷಣ ಅದು RTCಯಲ್ಲಿ ಹೋಗಿ RTCಯಲ್ಲಿ ಅದು ನಮೂದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಭೂಮಿ ಕಂದಾಯ ಇಲಾಖೆಯ ಭೂಮಿ ಕೋಶದ ವತಿಯಿಂದ ಪಹಣಿಯಲ್ಲಿ ನಮೂದಿಸಲಾಗುತ್ತದೆ.
ಓಕೆ.
ಸೊ ಈ ಒಂದು
ಹ್ಞೂ ಮೇಡಮ್, ಇದು PR ಅಂತ ಹೇಳ್ತೀರ ನೀವು, ಅಂದರೆ ಈಗ ಪ್ರೈವೇಟ್ ರೆಸಿಡೆಂಟ್ಸ್ ಅಂತ ಏನು ಹೇಳ್ತೀರಿ, ಖಾಸಗಿ ನಿವಾಸಿಗಳು, ಇವರಿಗೆ ಹೇಗೆ ಯಾವ ಒಂದು ಆಧಾರದ ಮೇಲೆ ನೀವು ಅದನ್ನು ಅವರಿಗೆ ಈ ಒಂದು ಕಾರ್ಯಕ್ಕೆ ತಗೊಳ್ತಾ ಇದ್ದೀರಾ, ಮತ್ತು ಅವರಿಗೆ ಏನಾದರೂ ಈ ಗೌರವಧನ ಅಥವಾ ಸಹಾಯಧನ ಅನ್ನೋದೇನಾದರೂ ಕೊಡ್ತಾ ಇದ್ದೀರಾ ಅಂತ ತಾವು?
ಖಾಸಗಿ ನಿವಾಸಿಗಳು, ಪ್ರೈವೇಟ್ ರೆಸಿಡೆಂಟ್ಸ್. ಈಗ ನಾವು ಖಾಸಗಿ ನಿವಾಸಿಗಳಿಗೆ ಒಂದು ತಾಕ್ ಒಂದು ಬೆಳೆ ಅವರು ಛಾಯಾಚಿತ್ರ ತೆಗೆದು ಅಪ್ಲೋಡ್ ಮಾಡಿದರೆ 10 ರೂಪಾಯಿ ಅಂತ ಒಂದು 11 ರೂಪಾಯಿ ಅಂತ ಗೌರವಧನ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹೌದೌದು.
ಈಗ ಅಡಿಷ್ನಲ್ ಕ್ರಾಪ್ಸ್ ಮತ್ತೊಂದು ಹೆಚ್ಚುವರಿ ಬೆಳೆಗೆ 5 ರೂಪಾಯಿ ಅಂತ ಕೊಡ್ತೀವಿ.
ಹ್ಞೂ ಹ್ಞೂ
ಗರಿಷ್ಠ 20 ರೂಪಾಯಿವರೆಗೂ ಅವ್ರಿಗೆ ನಾವು ಗೌರವಧನ ಕೊಡ್ತಾ ಇದ್ದೀವಿ. ಸೊ ಈ ಥರ ನಾವು PRCಗೆ ಗೌರವಧನ ಕೊಡ್ತೀವಿ.
ಅವರಿಗೆ ಅಷ್ಟೆಲ್ಲ ಮಾಡ್ತಾಯಿದ್ದೀರಾ. ಹ್ಞೂ ಈ ಒಂದು ರೈತರ ಆ್ಯಪ್ ಬಿಡುಗಡೆ ಮಾಡಿದಿರೋದು ಒಂದು ಉದ್ದೇಶ ಏನು ಮೇಡಮ್? ರೈತರಿಗೋಸ್ಕರ ರೈತರೇ ಮಾಡಬೇಕು ಅನ್ನೋದಕ್ಕೆ ಯಾಕೆ ಇದು ಮಾಡಿದ್ರಿ ತಾವು? ಅಂದರೆ ಏನಕ್ಕೆ?
ಏನಾಗುತ್ತೆ ಅಂದರೆ ಇಲಾಖೆಯಿಂದ ಹಲವಾರು ಸೌಲಭ್ಯಗಳು ಕೊಡ್ತಾ ಇದ್ದೀವಿ.
ಹ್ಞೂ
ಸೊ ಈ ಒಂದು ಸೌಲಭ್ಯಗಳಿಂದ ವಂಚಿತರಾಗುವುದನ್ನು ತಪ್ಪಿಸಲು ನಾವು ರೈತರ ಆ್ಯಪ್ ಬಿಡುಗಡೆ ಮಾಡಿದ್ದೀವಿ.
ರೈತರಿಂದ. ಹಾಂ,
ಸೊ
ಆಯ್ತಾಗಿತ್ತು ಇದು. ಆಮೇಲೆ ಇದು ಈಗ ಸಾಮಾನ್ಯವಾಗಿ ಈಗ ಈ ಥರ ಬೆಳೆ ಹಾನಿದಾಗುತ್ತೆ. ಈಗ ಬೆಳೆಗಳಿಗೆ ರೋಗಗಳು ಉಂಟಾದಾಗ ಈ ಮತ್ತು ಅಥವಾ ಕೀಟ ಬಾಧೆಯಿಂದ ಹಾನಿಯಾದಾಗ, ಸೊ ಈ ರೀತಿ ಯಾವ ಈ ಒಂದು ಬೆಳೆ ಸಮೀಕ್ಷೆ ಆ್ಯಪ್ ಯಾವ ರೀತಿ ಬಳಕೆ ಮಾಡಬೇಕಾಗಿತ್ತು ನಾವು ನಾಶ ಬಂದಾಗ?
ಬೆಳೆ ಕೀಟ ರೋಗ ಬಾಧೆ ಬಂದರೆ ನಾವು ತಾಲೂಕು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ತಾಂತ್ರಿಕ ಸಲಹೆಗಳನ್ನು ನಮ್ಮ ಕೃಷಿ ಅಧಿಕಾರಿಗಳು ಕೊಡ್ತಾರೆ.
ಹ್ಞೂ
ಆ ಒಂದು ತಾಂತ್ರಿಕ ಏನೇನು ಸಿಂಪಡಿಸಬೇಕು ಅದ್ರ ಬಗ್ಗೆ ಮಾಹಿತಿ ನಾವು ಪಡ್ಕೋಬೋದು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ.
ಹ್ಞೂ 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 ಮೇಡಮ್, ಒಂದು ಕರೆ ಇದೆ ಮತ್ತೊಂದು. ಶಂಕರಪ್ಪ ಅನ್ನೋರು, ಶಂಕರಪ್ಪ ಪಟ್ಟಣ ಶೆಟ್ಟಿ ಅನ್ನೋರು ಕರೆ ಮಾಡ್ತಾ ಇದ್ದಾರೆ.
ಹೌದು ಸರ್, ನಮಸ್ಕಾರ ರೀ.
ಹಾಂ, ಕಲಬುರಗಿಯಿಂದ. ನಮಸ್ಕಾರ ಶಂಕರಪ್ಪರ, ಕೇಳಿ ತಮ್ಮ ಪ್ರಶ್ನೆ ಕೇಳಿ.
ಅದೇ ಕಬ್ಬಿನ ಬೆಳೆಗೆ ಇನ್ಸೂರೆನ್ಸ್ ಏನು ರೀ ಅದ ಅಂತ ಕೇಳ್ಬೇಕಿತ್ತು. ಹಲೋ, ಕಬ್ಬಿನ ಬೆಳೆಗೆ ರೀ.
ಕಬ್ಬಿನ ಬೆಳೆಗೆ
ಹಾಂ, ಇನ್ಸೂರೆನ್ಸ್ ಏ ಗಪ್ಪತ್ತು.
ಇನ್ಶೂರೆನ್ಸ್ ಬಗ್ಗೆ ಕೇಳ್ತಾ ಇದ್ದಾರೆ. ಕಬ್ಬಿನ ಬೆಳೆಗೆ ಇನ್ಶೂರೆನ್ಸ್ ಬಗ್ಗೆ ಕೇಳ್ತಾ ಇದ್ದಾರೆ ಅವರು.
ಇನ್ಶೂರೆನ್ಸ್ ನೀವು ಸಮೀಪದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಟ್ಟು ಈ ಒಂದು ಇನ್ಶೂರೆನ್ಸ್ ಬಗ್ಗೆ ಮಾಹಿತಿ ಪಡ್ಕೋಬಹುದು.
ಅಂದರೆ ಮೇಡಮ್, ಈಗ ಇದು ಬೆಳೆ ಕಟಾವು ಪ್ರಯೋಗಗಳೆಂದರೆ ನೀವು ಈ ಬೆಳೆ ಕಟಾವು ಪ್ರಯೋಗಗಳು ಯಾರೆಲ್ಲ ಕೈಗೊಳ್ತಾರೆ, ಹೇಗೆ ನಡೆಯುತ್ತೆ ಇದು?
ಈಗ ಬೆಳೆ ಕಟಾವು ಪ್ರಯೋಗಗಳು ನಮ್ಮ ಇಲಾಖೆಯವರು, ಕಂದಾಯ ಇಲಾಖೆಯವರು, ಸ್ಟ್ಯಾಟಿಸ್ಟಿಕ್ಸ್ ಡಿಪಾರ್ಟ್ಮೆಂಟ್ ಅವರು, ಅವರೆಲ್ಲ ಸೇರಿ ಕೈಗೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ
ಹ್ಞೂ ಆಗುತ್ತೆ
ಹ್ಮ್.
ರೈತ ಬಾಂಧವರೇ, ಇಷ್ಟೊತ್ತು ಬೆಳೆ ಸಮೀಕ್ಷೆ ಯಾವುದಕ್ಕೋಸ್ಕರ ಉಪಯೋಗ ಅಂದರೆ ನಿಮ್ಮ ಒಂದು ರೈತರ ಒಂದು ಹಿತದೃಷ್ಟಿಯಿಂದ ಏನೆಲ್ಲ ಸವಲತ್ತುಗಳನ್ನ ಪಡ್ಕೋಬಹುದು, ಇಲಾಖೆಯಿಂದ ದೊರೆಯುವಂಥ ಸವಲತ್ತುಗಳಾಗಿರ್ಬೋದು, ಅಥವಾ ಬೆಳೆ ಹಾನಿ ಅಥವಾ ಬೆಳೆ ನಷ್ಟ ಆದಾಗ ಸೊ ಅದಕ್ಕೆ ಪೂರಕವಾಗಿ ಏನು ಸಹಾಯಧನ ಇರ್ಬೋದು, ಗೌರವಧನ ಏನು ನಾವು ತಗೊಳ್ತೀವಿ ಅದ್ರ ಬಗ್ಗೆ ಆಗಿರ್ಬೋದು, ಮತ್ತು ಬೇರೆ ಬೇರೆ ಏನು RTCಯಲ್ಲಿ ನಮ್ಮ ಒಂದು ಬೆಳೆಯನ್ನು ದಾಖಲಾತಿ ಮಾಡ್ಕೊಳ್ಳೋದ್ರ ಬಗ್ಗೆ ಇರ್ಬೋದು, ಅಥವಾ ಇನ್ನೂ ಹಲವಾರು ಮೂಲ ಉದ್ದೇಶಗಳಿಂದ ಬೆಳೆ ಸಮೀಕ್ಷೆ ಎಷ್ಟು ಉಪಯೋಗ ಅನ್ನೋದನ್ನು ಅಂಬರ್ ಫರೀದ್ ಮೇಡಮ್ ಅವರು, ಜಂಟಿ ಕೃಷಿ ನಿರ್ದೇಶಕರು ಬಂದು ನಮ್ಮೊಡನೆ ನಮ್ಮ ಸ್ಟುಡಿಯೋದಲ್ಲಿ ಭಾಳಷ್ಟು ಮಾಹಿತಿಯನ್ನು ತಮಗೆ ಮನದಟ್ಟಾಗುವಂತೆ ತಿಳಿಸ್ಕೊಟ್ಟಿದ್ದಾರೆ. ರೈತ ಬಾಂಧವರ ಪರವಾಗಿ ಮತ್ತು ಮೇಡಮ್ Chandana ವಾಹಿನಿಯ ಪರವಾಗಿ ತಾವು ಇಲ್ಲಿ ಬಂದು ಬೆಳೆ ಸಮೀಕ್ಷೆಯ ಬಗ್ಗೆ ಚರ್ಚೆ ಮಾಡೋದಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀವಿ ಮೇಡಮ್. ನಮಸ್ಕಾರ.
ನಮಸ್ಕಾರ.